ಅಪ್ಪ ನಾನು ದೀಕ್ಷೆಗೆ ಹೊರಟೇನಾ, ನಿಮಗೊಂದು ಮಾತು ಹೇಳಲು ಬಂದೇನಾ. ಹೊರಟಾಳ ಹೊರಟಾಳ ವೈರಾಗ್ಯ ತಾಳಿ ದೀಕ್ಷೆಗೆ ಹೊರಟಾಳ. ಅಳತಾರ ಅಳತಾರ ಬಂಧು ಬಳಗದವರೆಲ್ಲರೂ ಅಳತಾರ. ಅವ್ವ ನಾನು ದೀಕ್ಷೆಗೆ ಹೊರಟೇನಾ, ನಿಮಗೊಂದು ಮಾತು ಹೇಳಲು ಬಂದೇನಾ. ಜನ್ಮಕ ಬಂದು ನಾನು 18 ವರ್ಷ ಆಗಿ ಹೋಯ್ತು, ನಾನೆಂದು ನಿಜ ಸ್ವರೂಪ ತಿಳಿಲಿಲ್ಲ.
ನಮ್ಮ ನೋಡಿ ಜೀವ ಮರುಗುವುದಿಲ್ಲೇನಾ, ನಿನ್ನ ಮ್ಯಾಲ ಬಾಳ ಆಸೆ ಇಟ್ಟೇವಾ. ನಿಮ್ಮ ತಾಯಿ ಉಳಿಯುವುದಿಲ್ಲ, ನಮ್ಮನ್ನು ಬಿಟ್ಟು ಹೋಗಬ್ಯಾಡ ಮಗಳ, ಮನೆಯಲ್ಲಿ ಇದ್ದು ಮಾಡು ನೀ ಧರ್ಮ.
ಅಣ್ಣ ನಾನು ದೀಕ್ಷೆಗೆ ಹೊರಟೇನಾ, ನಿಮಗೊಂದು ಮಾತ ಹೇಳಲು ಬಂದೇನಾ.
ನಮ್ಮನ್ನು ಬಿಟ್ಟ ಹೋಗಬ್ಯಾಡ ನೀ ಇನ್ನ, ನಿನ್ನ ಬಿಟ್ಟ ಬದುಕೋ ಶಕ್ತಿ ನನಗಿಲ್ಲ.
ಈ ಸಂಸಾರ ದುಃಖಮಯವೆಂದು ಗುರುಗಳು ಹೇಳಿದರಪ್ಪ, ಬದುಕಿನಲ್ಲಿ ಸುಖವಿನ ಕಂಡಿ ಹೇಳು ನೀ ನನ್ನ ತಾಯಿ.
ಮಗಳ ನಿನ್ನ ಬಾಲಕ್ರೀಡೆ ನೆನಪು ಬಾಳ ಬರತೈತಲ್ಲ, ನನ್ನ ಬೆನ್ನ ಮ್ಯಾಲ ನಿನ್ನ ಹೊತ್ತುಕೊಂಡು ಬಾಲಕ್ರೀಡೆ ಆಡಿದೆನಲ್ಲ.
ನಮ್ಮ ಧರ್ಮದ ಮ್ಯಾಲ ಶ್ರದ್ಧೆ ಇಟ್ಟು ನೀವು ನನ್ನ ದೀಕ್ಷೆಗೆ ತಾವು ನನಗನುಮತಿ ಕೊಡ್ರಿ. ನಿನ್ನ ತಾಯಿ ಮ್ಯಾಲೆ ಕರುಣೆ ಇಲ್ಲೇನಾ, ನಿನ್ನ ಬಿಟ್ಟು ನಾನು ಬದುಕುವುದಿಲ್ಲ. ಯಾರಿಗೆ ಯಾರು ಇಲ್ಲ ನೋಡವ್ವ, ಈ ಸಂಸಾರ ಒಂದು ಸಂತೆ ಕೇಳವ್ವ.
ಒಳ್ಳೆ ಶ್ರೀಮಂತ ಮನೆತನ ನೋಡಿ ನಿನ್ನ ಮದುವೆ ಮಾಡ್ತೀನಲ್ಲ, ಈ ತಂದೆ ಮಾತು ಕೇಳು ನೀ ಸುಖಿಯಾಗಿರುವೆ ಬದುಕಿನ್ಯಾಗ.
ಆತ್ಮ ಸಿರಿಯ ಮುಂದೆ ಈ ನಶ್ವರ ಸಿರಿಯ ಬೆಲೆಯೇನು? ಆತ್ಮನೇ ಈಶ್ವರನೆಂದು ಅರಿತು ತೊರೆಯುವೆ ಸಂಸಾರ ನಂಟು.
ನೀ ಹಿಡಿದ ದಾರಿ ಬಾಳ ಕಷ್ಟಕರವು, ನೀ ಮನೆಯಲ್ಲಿದ್ದು ದಾನ ಧರ್ಮ ಮಾಡು.
ತ್ಯಾಗದಿಂದ ಸುಖವು ಕೇಳಪ್ಪ, ಭೋಗದಿಂದ ದುಃಖವು ಕೇಳಮ್ಮ.
ನಿನಗ್ಯಾವ ರೀತಿ ಹೇಳಲಿ ನನ್ನ ಮಗಳೇ, ನಿನ್ನ ಗುರುಗಳಿಗೆ ನಾ ತಿಳಿಸಿ ಹೇಳಲೇನಾ?
ನೀವು ತಿಳಿದು ನೋಡಿ, ಈ ಸಂಸಾರ ದುಃಖದ ಸಾಗರ. ಸಂಸಾರದಲ್ಲಿ ಬಿದ್ದವರಾರು ಎಂದೂ ಸುಖಿಯಾಗಿಲ್ಲ.
ಪ್ರಪಂಚ ಮಾಡಿ ಪಾರಮಾರ್ಥ ಸಾಧಿಸಬಹುದಲ್ಲ, 19 ತೀರ್ಥಂಕರರು ಸಂಸಾರ ಮಾಡಿದ್ದರಲ್ಲ.
ಕೆಸರಾಗೆ ಕಾಲು ನಾ ಇಡುವುದಕ್ಕಿಂತ ಕಾಲ ಇಡದಿರುವುದೇ ಬಹಳ ಒಳ್ಳೆಯದಪ್ಪ.
ನನಗೊಂದು ತೊಟ್ಟು ವಿಷ ಕೊಟ್ಟು ಹೋಗವ್ವ, ನೀನಿಲ್ಲದೆ ನಾನು ಬದುಕುವುದಿಲ್ಲವ್ವ. ಮೊದಲಿನ ಹಾಗೆ ಈಗ ಕಾಲವಿಲ್ಲ, ದುಷ್ಟ ಜನರು ಹೆಚ್ಚಾಗ್ಯರವ್ವ, ಮನೆಯಲ್ಲಿ ಇದ್ದು ಧರ್ಮ ಮಾಡವ್ವ.
ಅಪ್ಪ ನಾನು ಕೊನೆದಾಗಿ.
ಹೇಳ್ತೇನಾ, ನೀವು ಕಳಸದಿದ್ರ ಪ್ರಾಣ ಬಿಡ್ತೇನಾ? ಇಷ್ಟೆಲ್ಲ ನಿಮಗ ತಿಳಿಸಿ ಹೇಳಿದ್ರು ದೀಕ್ಷೆಗೆ ನನ್ನ ಕಳಿಸದಿದ್ರ ಈಗಲೇ ನಾನು ಸಲೇಖನ ಧರಿಸಿ ಪ್ರಾಣ ಬಿಡ್ತೇನಾ? ಹೋಗ ಮಗಳ, ಹೋಗ ಮಗಳ, ವೈರಾಗ್ಯ ನಿಂದು ದೃಢ ಸಂಕಲ್ಪ. ಆಚಾರ್ಯ ಶ್ರೀಗಳು ಆರಿಕ ದೀಕ್ಷಾ ನಿನಗ ಕೊಡತಾರ.
ಮೋಕ್ಷದ ದಾರಿ ನಿನಗೆ ತೋರುತ್ತಾರ. ನಮ್ಮ ವಂಶಕ ಕೀರ್ತಿ ಮಗಳ, ಮೋಕ್ಷದ ದಾರಿ ನಿನಗೆ ತೋರುತ್ತಾರ. ನಮ್ಮ ವಂಶಕ ಕೀರ್ತಿ ಮಗಳ.
ಹೋಗ ಮಗಳ, ಹೋಗ ಮಗಳ, ವೈರಾಗ್ಯ ನಿಂದು ದೃಢ ಸಂಕಲ್ಪ. ಆಚಾರ್ಯ ಶ್ರೀಗಳು ಆರಿಕ ದೀಕ್ಷಾ ನಿನಗ ಕೊಡತಾರ.
ಹಲೋ. ಅತ್ಯುತ್ತಮವಾಗಿ ಕಾರ್ಯಕ್ರಮ ನಡೆಸಿಕೊಟ್ಟ ಕಳಸೂರು ತಂಡಕ್ಕೆ ಜಯ ಜಿನೇಂದ್ರಗಳು. ಪ್ರತಿಷ್ಠಾಚಾರ್ಯರಾದ ಮಾಣಿಕ್ ಚಾಂದ್ ಸರು, ಜಿನೇಂದ್ರ ಬಂಗಾ ಸರು ವೇದಿಕೆಗೆ ಬಂದು ಧರ್ಮ ಚರ್ಚೆಯಲ್ಲಿ ಭಾಗವಹಿಸಬೇಕಂತ ಅಲ್ಲಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.